ಕಲಾವಿದನ ಕಲ್ಪನೆ ಊಹೆಗೂ ಮಿಗಿಲಾದದ್ದು ಅಂತ ಹೇಳ್ಬೋದು. ಆಯಾ ಕಾಲಘಟ್ಟಕ್ಕೆ ಹೋಲುವಂತಹ ಕಲಾಕೃತಿಗಳನ್ನು ರಚಿಸುವ ಮುಖಾಂತರವೇ ಕಲಾವಿದರು ಒಂದು ಗಮನವನ್ನು ಸೆಳೆಯುತ್ತಾ ಬಂದಿದ್ದಾರೆ. ಇನ್ನು ಈ ಬಾರಿಯ ಒಂದು ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿಯೂ ಕೂಡ ಮೈಸೂರಿನ ಒಂದು ಹೆಸರಾಂತ ಒಂದು ಕಲಾವಿದರಾಗಿರುವಂಥ ರೇವಣ್ಣ ಅವರು ಕೂಡ ವಿಶೇಷವಾದ ಒಂದು ಗಣಪತಿ ಮೂರ್ತಿಗಳನ್ನು ನಿರ್ಮಿಸುವ ಮುಖಾಂತರ ಈಗ ಜನಮನವನ್ನು ಸೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಒಂದು ಈ ಬಾರಿ ಒಂದು ಸಂಸದರು ಅಂದರೆ ಮೈಸೂರು ಕೊಡಗು ಸಂಸದರಾಗಿರುವಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ್ ಒಡೆಯರವರು ಒಂದು ಗಣಪತಿಯ ಸಮ್ಮುಖದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜೊತೆಯಲ್ಲಿ ಇರುವಂತಹ ಒಂದು ಮಾದರಿಯ ಒಂದು ಮೂರ್ತಿಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಗಮನವನ್ನು ಸೆಳೀತಾ ಇದೆ. ಅದರ ಜೊತೆಗೆ ಅಯೋಧ್ಯೆಯಲ್ಲಿ ಈ ಬಾಲರಾಮನ ಒಂದು ಪ್ರ ಮೂರ್ತಿನ ಒಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಒಂದು ಬಾಲರಾಮನ ಮೂರ್ತಿಯನ್ನು ಮೈಸೂರಿನವರೇ ಆಗಿರುವಂಥ ಹೆಸರಾಂತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಆ ಒಂದು ಶಿಲ್ಪವನ್ನು ಕೆತ್ತನೆ ಮಾಡಿದ್ದಾರೆ. ಆ ಒಂದು ಕಾರಣದಿಂದಾಗಿ ಒಂದು ಗಣಪತಿಯ ಜೊತೆಗೆ ಬಾಲರಾಮನ ಮೂರ್ತಿ, ಅದರ ಮುಂಭಾಗದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅರುಣ್ ಯೋಗಿರಾಜ್ ಅವರು ವಿರಾಜಮಾನವಾಗಿರುವಂಥ ಮೂರ್ತಿಗಳನ್ನು ಕೆತ್ತನೆ ಮಾಡಲಾಗಿದೆ. ಇನ್ನು ಇದರ ಜೊತೆಗೆ ಮತ್ತೊಂದು ಕಾನ್ಸೆಪ್ಟ್ ಕೂಡ ಇಲ್ಲಿ ಗಮನ ಸೆಳೀತೆ ಅಂತ ಹೇಳ್ಬೋದು. ಅದು ಏನಪ್ಪ ವಿಶೇಷ ಅಂತಂದರೆ, ಸಿ ಎಚ್ ವಿಜಯಶಂಕರ್ ಅಂದರೆ ಮಾಜಿ ಸಚಿವರು, ಬಿ ಜೆ ಪಿಯ ಮುಖಂಡರು ಆಗಿದ್ದಂಥ ವಿಜಯಶಂಕರ್ ಅವರು ಇತ್ತೀಚೆಗೆ ತಾನೇ ಮೇಘಾಲಯದ ಒಂದು ರಾಜ್ಯಪಾಲರಾಗಿ ನೇಮಕಗೊಂಡಿದ್ದಾರೆ. ಆ ಒಂದು ಕಾರಣದಿಂದಾಗಿ ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಗಣಪತಿಯ ಸಮ್ಮುಖದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸಿ ಎಚ್ ವಿಜಯಶಂಕರ್ ಅವರು ನಿಂತಿರುವಂಥ ಒಂದು ಮೂರ್ತಿಗಳನ್ನು ಕೂಡ ಕೆತ್ತನೆಯನ್ನು ಮಾಡಲಾಗಿದೆ. ಇನ್ನು ಮ ಪ್ರಮುಖವಾಗಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಗಮನ ಸೆಳೆದಂಥ ಒಂದು ಚಿತ್ರ ಅಂದರೆ ಕಾಂತಾರ ಒಂದು ಚಿತ್ರ ಅಂತ ಹೇಳ್ಬೋದು. ಆ ಕಾಂತಾರ ಚಿತ್ರ ಒಂದು ದೈವದ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಿದಂಥ ಚಿತ್ರ. ಆ ಒಂದು ಚಿತ್ರದ ಒಂದು ಅದ್ಭುತ ಅತ್ಯದ್ಭುತ ನಟನೆಗೆ ಒಂದು ರಿಷಬ್ ಶೆಟ್ಟಿಗೆ ಒಂದು ರಾಷ್ಟ್ರಮಟ್ಟದ ಒಂದು ಅತ್ಯುತ್ತಮ ನಟ ಪ್ರಶಸ್ತಿ ಲಭ್ಯವಾಗಿದೆ. ಈ ಒಂದು ಕಾರಣದಿಂದಾಗಿ ಗಣಪತಿಯ ಒಂದು ಸಮ್ಮುಖದಲ್ಲಿ ರಿಷಬ್ ಶೆಟ್ಟಿಯವರು ಕೂಡ ವಿರಾಜಮಾನ ಆಗಿರುವಂಥ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಲಾಗಿದೆ. ಎಲ್ಲಕ್ಕಿಂತ ವಿಶೇಷವಾಗಿ ಅಂತಂದರೆ ಅಪ್ಪು ಅಪ್ಪು ಅಂತಂದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಗತಿಸಿ ಈಗ ವರ್ಷಗಳೇ ಕಳೆದಿದ್ರು ಕೂಡ ಅಭಿಮಾನಿಗಳಿರ್ಬೋದು, ಜನರಲ್ಲಿ ಕೂಡ ಅವರು ಅಚ್ಚಳಿಯದೆ ಉಳಿದಿದ್ದಾರೆ. ಅದೇ ಒಂದು ಕಾರಣದಿಂದಾಗಿ ಅವರನ್ನು ಹೋಲುವ ಅವರನ್ನು ಒಂದು ನೆನಪು ಮಾಡುವಂಥ ಒಂದು ಚಿತ್ರಶಿಲ್ಪವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ಒಂದು ಚಿತ್ರಶಿಲ್ಪಕ್ಕೆ ಅಪ್ಪು ಚಿಣ್ಣರ ಸಂಗಮ ಅಂತ ಒಂದು ಕಾ ಶೀರ್ಷಿಕೆಯನ್ನು ನೀಡುವ ಮುಖಾಂತರವೂ ಕೂಡ ಒಂದು ಅಪ್ಪು ಅವರ ಒಂದು ಸ್ಮರಣೆಯನ್ನು ಮಾಡಲಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಒಂದು ಈ ಒಂದು ಚಿತ್ರಗಳನ್ನ ಮಾಡ್ತಾ ಬಂದಿರೋರು ಯಾರಪ್ಪ ಅಂತಂದರೆ ಮೈಸೂರಿನ ಕುಂಬಾರಗೇರಿಯಲ್ಲಿರುವಂಥ ಒಂದು ಹೆಸರಾಂತ ಕಲಾವಿದರಾಗಿರುವಂಥ ರೇವಣ್ಣ ಅವರು. ಇವರು ಒಂದು ಕಾವಾದ ವಿದ್ಯಾರ್ಥಿಯಾಗಿದ್ದರೂ ಕೂಡ, ಸಾಕಷ್ಟು ವಿದ್ಯಾಭ್ಯಾಸ ಮಾಡಿದರೂ ಕೂಡ ತಮ್ಮ ಕುಲ ಕಸುಬನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕುಂಬಾರಿಕೆಯನ್ನು ಕೂಡ ಇಂದಿಗೂ ಕೂಡ ಉಳಿಸ ತಮ್ಮ ಬದುಕಿಗೆ ಒಂದು ಆಧಾರವನ್ನು ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಒಂದು ಆಯಾ ಕಾಲಘಟ್ಟಕ್ಕೆ ಹೊಂದುವಂತಹ ಒಂದು ಕಲಾಕೃತಿಗಳನ್ನ ನಿರ್ಮಿಸುವ ಮುಖಾಂತರವೂ ಕೂಡ ರೇವಣ್ಣ ಅವರು ಗಮನವನ್ನು ಸೆಳೀತಾ ಬಂದಿದ್ದಾರೆ. ಈ ಬಾರಿ ಹಲವಾರು ಅಂದರೆ ಮೂರ್ನಾಲ್ಕು ಕಾನ್ಸೆಪ್ಟನ್ನ ಇಟ್ಕೊಂಡು ಒಂದು ಕಲಾಕೃತಿಗಳನ್ನು ಅತ್ಯದ್ಭುತವಾಗಿ ನಿರ್ಮಿಸುವ ಮುಖಾಂತರ ಈ ಬಾರಿಯೂ ಕೂಡ ಹಬ್ಬದ ಒಂದು ಸಂಭ್ರಮ ಮತ್ತಷ್ಟು ಕಳೆಗಟ್ಟುವಂತೆ ಮಾಡಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೈಸೂರಿಗೆ ಒಂದು ರೀತಿ ಮುಕುಟಪರಾಗಿರುವಂಥ ಈ ಒಂದು ಕಲಾವಿದ ರೇವಣ್ಣ ಅವರು ಈ ರೀತಿಯ ಅತ್ಯದ್ಭುತವಾದಂತಹ ಮೂರ್ತಿಗಳು ಅಂತಂದರೆ ಗಣಪತಿ ಹಬ್ಬದ ಸಂದರ್ಭದಲ್ಲಿ ಇಂದಿನ ಕಾಲಘಟ್ಟಕ್ಕೆ ಹೋಲುವಂತಹ ವಿಶೇಷವಾದ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಹಬ್ಬಕ್ಕೆ ಮತ್ತಷ್ಟು ರಂಗನ್ನು ತಂದಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.